ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಕ್ಷಯರೋಗ ಸೋಲಿಸಿ ಭಾರತ ದೇಶವನ್ನ ಗೆಲ್ಲಿಸಿ ಎಂದು ಶಾಲಾ ಮಕ್ಕಳು, ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಸಿಬ್ಬಂದಿಯಿಂದ ಶಪಥ. ಹೌದು ವೀಕ್ಷಕರೇ, dharwad ಜಿಲ್ಲೆಯ ನವಲಗುಂದ ತಾಲೂಕಿನ ಹಾಲಕುಸುಗಲ್ ಗ್ರಾಮದ ಆರೋಗ್ಯ ಸಲಹೆಗಾರರು ಹಾಗೂ ಆಶಾ ಕಾರ್ಯಕರ್ತರು ಮತ್ತು ಶಾಲಾ ಮಕ್ಕಳಿಂದ ಪ್ರತಿಯೊಂದು ಪ್ರಮುಖ ಬೀದಿಯಿಂದ ಮನೆ ಮನೆಗೆ ತೆರಳಿ ಕ್ಷಯ ರೋಗದ ಬಗ್ಗೆ ತಿಳುವಳಿಕೆ ನೀಡಿದ್ದಾರೆ. ಸುಮಾರು ವರ್ಷಗಳ ಹಿಂದೆ ಕ್ಷಯ ರೋಗಕ್ಕೆ ಔಷಧಿ ಇರಲಿಲ್ಲ. ಈಗ ಆಧುನಿಕ ಔಷಧಿಗಳಿಂದ ಕ್ಷಯ ರೋಗವನ್ನ ಕಡಿಮೆ ಅವಧಿಯಲ್ಲಿ ಹೋಗಲಾಡಿಸುವ ಔಷಧಿ ಸಿಗ್ತಾ ಇದ್ದು, ಆದ್ದರಿಂದ dharwad ಜಿಲ್ಲೆಯನ್ನ ಕ್ಷಯರೋಗ ಮುಕ್ತ ಜಿಲ್ಲೆಯ ಎಂದು ಸಾರೋಣವೆಂದು ಆರೋಗ್ಯ ಸಹಾಯಕರು ಆದ ಶ್ರೀಮತಿ ಸುಜಾತ್ ಅವರು ಹೇಳಿಕೊಟ್ಟಿದ್ದಾರೆ.
ಒಂದು ವೈರಾಣುವಿನಿಂದ ಈ ರೋಗ ಬರ್ತೈತಿ. ಈ ರೋಗ ಮೊದಲೆಲ್ಲ ಬಾಳ ಇತ್ತು, ಈಗಿಲ್ಲ. ಇದಕ್ಕ ಟಿಬಿ ರೋಗ ಅಂತ ಕನ್ನಡದಾಗ ಕರೀತಾರ. ಇದು ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕ ಇದು ಎಲಿಮಿನೇಷನ್ ಆಗಾಕತ್ತೈತಿ. ಅಂದ್ರೆ ಇದು ಮುಗಿ ಹಂತದೊಳಗ ಬಂದೈತಿ. ನಮ್ಮ ಇದ್ರೊಳಗ ಜಾಸ್ತಿ ಕೇಸ್ ಇಲ್ಲ ಇಂತ ಕೇಸ್. ಇದು ಎರಡ್ ಸಾವಿರದ ಇಪ್ಪತ್ತೈದಕ್ಕ ನೀವು, ನಾವು ಮತ್ತೆ ಸಾರ್ವಜನಿಕರು ಎಲ್ಲಾ ಎಲ್ಲಾರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ನಿರ್ಮೂಲನೆ ಮಾಡುವ ಹಂತದಾಗ ಅದೇವಿ. ಇದು ಇಪ್ಪತ್ತ್ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಾವು ಮನೆ ಮನೆ ಭೇಟಿ ಮಾಡಿ ಪ್ರತಿಯೊಂದು ಮನೆಯೊಳಗ ಟಿಬಿ ಕೇಸ್ ಯಾರು ಅದಾರಲ್ಲ ಅಂತವ್ರ ಮನೆಗೆ ನಾವು ಎಕ್ಸ್ರೇ ಮಾಡಾಕತ್ತೀವಿ. ಎಕ್ಸ್ರೇ ಮತ್ತೆ ಕಫ ಪರೀಕ್ಷೆ ಎರಡು ವಿಧದಲ್ಲಿ ಇವತ್ತು ಪರೀಕ್ಷೆಯನ್ನು ಮಾಡಿದಾಗ ಯಾರ ಟಿಬಿ ರೋಗದ ಲಕ್ಷಣಗಳು ಅವರಲ್ಲಿ ಏನಾರ ಕಂಡು ಬಂದ್ರ ಅವ್ರಿಗೆ ನಾವು ಉಚಿತವಾಗಿ ಟಿಬಿ ಚಿಕಿತ್ಸೆಯ ಔಷಧಿಯನ್ನ ಉಚಿತವಾಗಿ ಮನೆ ಬಾಗಿಲಿಗೆ ಕೊಡಾಕತ್ತೇವಿ. ಇದು ಎರಡ್ ಸಾವಿರದ ಇಪ್ಪತ್ತೈದಕ್ಕ ಈ ರೋಗ ನಿರ್ಮೂಲನೆ ಮುಗಿಬಿಡ್ತೈತಿ. ಯಾಕಂದ್ರೆ ಪೋಲಿಯೋ ನಾವೆಲ್ಲ ಏನ್ ಮಾಡಿದ್ವಿ, ನಿರ್ಮೂಲನೆ ಮಾಡಿದ್ವಿ. ಈಗ ಯಾರಿಗೂ ಮೊದಲಂಗ ಪೋಲಿಯೋ ಬರಾಕತ್ತಿಲ್ಲ. ಅದೇ ತರನಾಗಿ ಟಿಬಿ ರೋಗನ ನಮ್ಮ ಜಿಲ್ಲೆಯಿಂದ ನಮ್ಮ ರಾಷ್ಟ್ರ ರಾಜ್ಯಾದ್ಯಂತನೇ ಇದನ್ನ ಮುಕ್ತ ಮಾಡುವ ಹಂತದಲ್ಲಿ ಬಂದು ತಲುಪೈತಿ. ಅದಕ್ಕೆ ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ ಯಾರಿಗೂ ಈ ರೋಗ ಬರಬಾರ್ದು. ಒಂದ್ ವೇಳೆ ಬಂದ್ರು ಕೂಡ ಉಚಿತವಾಗಿ ಔಷಧಿಯನ್ನ ನಾವು ಕೊಡ್ತೇವೆ. ಅವ್ರಿಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಅವರಿಗೆ ಮನೋಬಲ, ಧೈರ್ಯ ಬಲವನ್ನು ತುಂಬಿಸಿ ಅವರಿಗೆ ಉಚಿತವಾಗಿ ಔಷಧಿ ನೀ- ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಮತ್ತೊಮ್ಮೆ ಮುದ್ದು ಮಕ್ಕಳಲ್ಲಿ ಮತ್ತು ಶಾಲಾ ಶಿಕ್ಷಕರಲ್ಲಿ ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರಲ್ಲಿ ಹಾಗೂ ಎಲ್ಲ ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಒಂದು ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಒಂದು ಯಾ- ಯಾ ಹೆಂಗ್ ಬರ್ತೈತಿ ಇದು ಅಂತ ನಿಮ್ಗೆ ಮೇನ್ ನಿಮ್ಗೆಲ್ಲ ಏನಂದ್ರೆ ಕ್ವಿಜ್ ಕ್ವಶನ್ಸ್ ಇರ್ತಾವ. ಅಂದ್ರೆ ಈಗ ಟಿ ಬಿ ರೋಗ ಅಂದ್ರೆ ಏನ, ಹೆಂಗ್ ಬರತ್ತ ಅನ್ನೋದು ನಿಮ್ಗೆ ಗೊತ್ತಿರ್ಬೇಕಲ್ಲ. ಟಿ ಬಿ ರೋಗ ಅಂತಂದ್ರ ಒಂದ್ ತಿಂಗಳಕ್ಕಿಂತ ಹೆಚ್ಚು ಅಥವಾ ಎರಡು ಎರಡು ವಾರಕ್ಕಿಂತ ಹೆಚ್ಚು ಕಫ ಇರ್ಬೇಕು. ಕಫದಲ್ಲಿ ಏನಾಗಿರ್ತೈತಿ, ರಕ್ತ ಬೀಳಾಕತ್ತೈತಿ. ಆಮೇಲೆ ಸಾಯಂಕಾಲ ವೇಳೆಗೆ ಜ್ವರ ಬರ್ತಿರ್ತಾವ. ರಾತ್ರಿ ಎಲ್ಲ ಜ್ವರ ಬರೋದು, ರಾತ್ರಿ ಅಷ್ಟೇ ಜ್ವರ, ಮತ್ತ್ ಹಗಲಿ ಏನ್ ಇರಂಗಿಲ್ಲ. ಆಮೇಲೆ ಮೂರನೇ ದಿನ ಕಫದಾಗೆಲ್ಲ ರಕ್ತ ಬರ್ತೈತಿ. ನೀವ್ ಹೆಂಗ್ ಹೆಂಗ್ ಕಫ ಬರ್ತೈತಿ, ಉಗುಳ್ತಿರ್ತಿರಲ್ಲ, ಅವಾಗ ರಕ್ತ ಬೀಳ್ತಿರ್ತೈತಿ. ಆಮೇಲೆ ಹಸಿವನ್ನ ಆಗಂಗಿಲ್ಲ, ನಿದ್ದಿನ ಹೊತ್ತಂಗಿಲ್ಲ, ಹಸಿವಿನ ಆಗಂಗಿಲ್ಲ, ನಿಮ್ಗ ಊಟ ಮಾಡ್ಬೇಕ್ ಅನ್ಸಂಗಿಲ್ಲ. ಆಮೇಲೆ ಸುಸ್ತಾಕತಿ. ನೀವ್ ಅಲ್ಲಿಂದ ಇಲ್ಲಿ ಮಟ್ಟ ಹೆಂಗ್ ಓಡ್ಕೊಂತ ಬಂದ್ರಲ್ಲ, ಇವ್ ನೀವೆಲ್ಲಾರು ಆರೋಗ್ಯವಂತರಿದ್ದೀರಿ. ನಾವ್ ಆರೋಗ್ಯವಂತ ಇರ್ಲಿಲ್ಲಪ್ಪ ಅಂತಂದ್ರೆ ಏನಾಗತ್ತೆ, ಸುಸ್ತಾಗತ್ತೆ. ಅಲ್ಲೊಂದ್ ಸ್ವಲ್ಪ ಕುಂದ್ರದು, ಇಲ್ಲೊಂದ್ ಸ್ವಲ್ಪ ಕುಂದ್ರದು, ಈ ತರ ಅನ್ಸತ್ತೆ. ಅಂತದ್ ಏನಾರ ಇತ್ತಂದ್ರ ಈ ರೋಗ ಇರ್ಬೋದೇನೋ ಅನ್ಸತ್ತೆ. ಹಾ, ಹಂಗ ಯಾರ ನಿಮ್ ಮನ್ಯಾಗ ಅಂದ್ರೆ ಯಾರಿಗೂ ಬರ್ಬೋದು ಇದು. ಸಣ್ಣವರಲ್ಲಿ ಕಾಣ್ತೈತಿ, ದೊಡ್ಡವರಲ್ಲಿ ಕಾಣ್ತೈತಿ. ಇವಾಗ ವಯಸ್ಸು ಭೇದ ಭಾವ ಇಲ್ಲ ರೋಗಕ್ಕೆ, ಹೌದಲ್ರಿ?
ಮನುಷ್ಯ ಅಂದ್ಮೇಲೆ ಎಲ್ಲರಿಗೂ ರೋಗ ಬರ್ಬೇಕು. ರೋಗ ಬಂದ್ರ ನಾವೆಲ್ಲರೂ ಗಟ್ಟಿ ಮುಟ್ಟಾಗಿರ್ತೀವಿ. ಅದಕ್ಕೆ ಔಷಧಿನೂ ಐತಿ, ಚಿಕಿತ್ಸೆನೂ ಐತಿ, ಜೊತೆಗೆ ಇಂಜೆಕ್ಷನ್ ಐತಿ. ಯಾರು ಬೆಳೆ ಮುಂಜಾನೆ ಡೆಲಿವರಿ ಆದ ತಕ್ಷಣ ಬಿ ಸಿ ಜಿ ಇಂಜೆಕ್ಷನ್ ಮಾಡಿಸ್ಕೊತೀವಿ ನಾವೆಲ್ಲರೂ. ಯಾರು ಬಿ ಸಿ ಜಿ ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ ಅವ್ರಿಗೆ ಕ್ಷಯ ರೋಗ ಬಂದೇ ಬರ್ತೈತಿ. ಯಾರು ಬಿ ಸಿ ಜಿ ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಅವ್ರು ಬರಂಗಿಲ್ಲ. ಯಾವ ಒಂದೊಂದ್ ಒಂದೊಂದ್ ಟೈಮ್ದಾಗ ಬರ್ತೈತಿ. ಯಾಕೆ ಅವ್ರು ಬರಂಗಿಲ್ಲ ಅಂತಂದ್ರೆ, ಈಗ ಯಾಕೆ ಈ ರೋಗ ಬಂದೈತಿ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂತ ರೋಗ ನಿರೋಧಕ ಶಕ್ತಿ. ರೋಗ ನಿರೋಧಕ ಶಕ್ತಿ ಅಂದ್ರೆ ನಿಮ್ಗೆ ಗೊತ್ತೈತಿಲ್ಲ? ಗೊತ್ತಿಲ್ಲ? ಓಯ್,
ಗೊತ್ತಿಲ್ಲ ಅದಕ್ಕೆ.
ರೋಗ ನಿರೋಧಕ ಶಕ್ತಿ ಗೊತ್ತಿಲ್ಲ? ಆ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದೊಳಗ ಎಲ್ಲಾ ಮನುಷ್ಯನಿಗೆ ಇಂತಿಷ್ಟಂತ ಇರ್ತೈತಿ. ಅದು. ಅದು ನಿಮ್ ತಡ್ಕೊಂಡ ಶಕ್ತಿ, ನೀವು ಮಾಡತಕ್ಕಂತಹ ವ್ಯಾಯಾಮ, ಊಟ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಆ ಎಲ್ಲಾರ್ಗು ಇರ್ತೈತಿ ಅದು. ನಮ್ ಶಕ್ತಿ ಯಾವಾಗ ಕಡಿಮೆ ಆಗತ್ತ ಅವಾಗೆಲ್ಲ ರೋಗಗಳು ಬರ್ತಾವು. ನಾವು ಕರೆಕ್ಟ್ ಊಟ ಗೀಟ ಎಲ್ಲ ಮಾಡ್ಕೊಂಡು ಆರಾಮ್ ಇದ್ವಂದ್ರ ಈ ರೋಗಗಳು ಬರಂಗಿಲ್ಲ. Prevention is better than cure ಅಂತ ಹೇಳ್ತಾರೆ. ಅಂದ್ರೆ ರೋಗ ಬಂದ್ಮೇಲೆ ನಾವು ಏನ್ ಮಾಡ್ಬೇಕು? ಓಡಾಡೋಕ್ಕಿಂತ ರೋಗ ಬರ್ದಂತ ತಡಿಬೇಕಂತಂದ್ರ ಯಾರ್ಯಾರು ಈ ಲಕ್ಷಣಗಳು ಏನಾರ ಕಂಡು ಬಂದ ತಕ್ಷಣನ ನಮ್ಮನ್ನ ಭೇಟಿ ಮಾಡ್ಬೇಕು. ಹೇಳ್ತೀರಾ ಮನ್ಯಾಗ ಎಲ್ಲಾರ್ಗಿನು ಈ ಸಿಂಪ್ಟಮ್ಸ್ ಏನಾರ ರೋಗ ಲಕ್ಷಣಗಳು ಯಾರಿಗಾರ ಈ ತರ ಇತ್ತಪ್ಪ ಅಂತಂದ್ರ ಆಶಾ ಕಾರ್ಯಕರ್ತರಿಗೆ ಅಥವಾ ನಮಗ ಭೇಟಿ ಅದನ್ನ ನಾವೇನ್ ಮಾಡ್ತೀವಿ, ಉಚಿತವಾಗಿ ಆ ಏನ್ ಮಾಡ್ತೀವಿ, ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತೇವೆ.
ನಿಮ್ಮ ಮನೆ ನಿಮ್ಮ ಮನೆಯೊಳಗೆ ಯಾರ ಇದ್ರು ಹೇಳ್ರಿ, ನಿಮ್ಗ ಅಷ್ಟಲ್ಲ, ನಿಮ್ಮೊಳಗೆ ಯಾರ.
ನಿಮ್ ಮನ್ಯಾಗ ಯಾರಿಗಾರ ಇದ್ರೆ ಹೇಳಿ, ಒಂದ್ ವಾರ ಎರಡ್ ವಾರಕ್ಕಿಂತ ಕೆಮ್ಮು, ಜ್ವರ, ಹಾ ಆಮೇಲೆ ನಿಶಕ್ತಿ, ಊಟ ಮಾಡ್ದಂಗಿರೋದು, ರಾತ್ರಿ ಎಲ್ಲ ಜ್ವರ ಬರೋದು, ಈ ಒಂದ್ ಎರಡು ಸಿಂಪ್ಟಮ್ಸ್ ಹೇಳಿದ್ರೆ ಸಾಕು ನಮ್ಗೆ ಐಡೆಂಟಿಫೈ ಆಗತ್ತೆ.
ಈ ಸಂದರ್ಭದಲ್ಲಿ ಹಾಲಕುಸುಗಲ್ ಹಾಗೂ ಶಾನವಾಡ ಗ್ರಾಮದ ಆಶಾ ಕಾರ್ಯಕರ್ತೆಯರು ಹಾಗೂ ಶಾಲಾ ಗುರುಗಳು ಮತ್ತು ಮಕ್ಕಳು, ಗ್ರಾಮದ ನಾಗರಿಕರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. Parameshwar Tirlapur, TV twenty four Kannada news, Navalgund.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.